తాళ్ళూరు ಹೋಬಳಿ MULBAGAL ತಾಲೂಕು సంఘ విజయన్న. మనకి ఏం కష్టం రాని ఏం ఇది రాని మనం పేద పేదోళ్ళు ఎవరన్నా పోనీ నేను ఉండాను అని వస్తాడు, ఏం కావాలన్నా చేస్తాడు, ఏం కావాలన్నా ఇదంటాడు. ఎంత పొద్దులన్నా ఫోన్ చేయి, ఎంత పొద్దులన్నా రా, నేను ఉండాను అంటాడు. పేదోళ్ళకైనాడు మన సం సంఘ విజయన్న. ఈ ఈ నాలుగు మాటలు ఇదే నేను దానికి నాకు దీనికి బర్త్డేనిక మా మా ఊరికి వచ్చి మా వెంకటరమన్న వెంకటరమ్మ రానే రావాలి అని దానికి వాళ్ళకి ఎన్ని పనులు ఉన్నాయో ఏమో ఇప్పుడు ఏడు గంటలకు వచ్చి మా ఊర్లో వచ్చి దాని దానికి బా మాకు చాలా సంతోషము. సంక్రాంతి వాళ్ళకి ఓ ఇది హ్యాపీ బర్త్డే.
ರಾಜ್ಯದ ಅಧ್ಯಕ್ಷರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ವಿಜಯ್ ಸರ್ ಅವರು ಅಂಬೇಡ್ಕರ್ ಮಾಡಿರುವಂತಹ ಒಂದು ಹೋರಾಟವನ್ನು ನಿಲ್ಲಿಸಬಾರದೆಂದು ಮುಂದುವರಿಸ್ತಿದ್ದಾರೆ. ಬಡವರಿಗೆ ಏನೇ ಆಗಲಿ ನಾವಿದ್ದೀವಿ ಅಂತ ಹೇಳಿದ್ದಾರೆ. ನಮ್ಮೂರು ಗಡ್ಡಂಚಿನೆಯಲ್ಲಿ ಗ್ರಾಮ ಗ್ರಾಮ ಬಂದು ಅವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಲ್ಲಿ ಆಚರಿಸಿರೋದಕ್ಕೆ ನಾವು ತುಂಬ ಖುಷಿ ಪಡ್ತಿದ್ದೀವಿ. ಈ ಮಾತನ್ನು ಮಾತಾಡಲಿಕ್ಕೆ ಅವಶ್ಯಕ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ.
ಡಾಕ್ಟರ್ ಅಂಬೇಡ್ಕರ್ಗೆ ಆ, ವಿಜಯನ್ ಅವರಿಗೆ ಹ್ಮ್?
Happy birthday.
ಹೇಳಿ, ಏನು ಮಾತಾಡಕ್ಕೆ ನನಗೆ ಇದೆ. ಆ? ವಿಜಯನ್ನ ನಮ್ಗೆ ಬಡವ್ರಿಗೆ ಏನು ಸಹಾಯ ಮಾಡ್ಬೇಕು ಅವ್ರು ಮಾಡಕ್ಕೆ ಅವ್ರ ಮುಂದಕ್ಕೆ ಬ ನಾವು ಇದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಮಾಡಕ್ಕೆ ನಮ್ಗೆ ಏನಾದ್ರು ಏನಾದ್ರು ತೊಂದರೆ ಆಗ್ಲಿ ಇಲ್ಲ ಅಂದ್ರೆ ಯಾವ್ದೇ ಒಂದು ವ್ಯವಸ್ಥೆ ಮಾಡ್ಬೇಕಂದ್ರೆ ನಾವು ಮುಂದೆ ಬರ್ತೀವಿ, ನಾವ್ ಇದ್ದೀವಿ ಅಂದ್ಬಿಟ್ಟು ಅವ್ರು ಮುಂದಕ್ಕೆ ಬಂದಿದ್ದಾರೆ. ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯಗಳನ್ನು ನಾನು ಹೇಳ್ತಾ ಇದ್ದೀನಿ. ನಾನು ಎರಡು ಮಾತುಗಳನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು, ಬಡವರ ಬಂಧು, ಆಶಾಕಿರಣ ಆಗಿರುವಂತಹ ನಮ್ಮ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಡಾಕ್ಟರ್ ಸಂಗಸಂದ್ರ ವಿಜಯ್ ವಿಜಯಕುಮಾರ್ ಅಣ್ಣನವರ ಹುಟ್ಟುಹಬ್ಬದ ಮೊದಲನೇ ಐವತ್ತನೇ ಹುಟ್ಟುಹಬ್ಬವನ್ನು ನಾನು ಅವರಿಗೆ ಶುಭಾಶಯಗಳನ್ನು ನಮ್ಮ ಗ್ರಾಮದ ಪರವಾಗಿ ನಾನು ಅವರಿಗೆ ಐವತ್ತು ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಏನಪ್ಪ ಇಲ್ಲಿ ವಿಶೇಷ ಅಂದ್ರೆ, ನಮ್ಮ ಗ್ರಾಮದಲ್ಲಿ ಏನೇ ಅಡೆತಡೆ ಆದ್ರೂ ನಾನು ಮೊದಲಿರ್ತೀನಿ, ನೀನು ಅಲ್ಲಿ ಒಂದು ಟೀಮ್ ಆಗಿ ಸೆಲೆಕ್ಟ್ ಮಾಡು, ನಾನು ಆಮೇಲೆ ಬಂದು ನಿಮ್ಮ ಗ್ರಾಮದಲ್ಲಿ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ಅಂತ ನಮ್ಮ ಅಣ್ಣ ನನ್ನ ಬೆನ್ನು ತಟ್ಟಿ ಹೇಳ್ತಾನೆ ಇದ್ದಾರೆ. ನಾನು ಅದಕ್ಕೋಸ್ಕರ ನಮ್ಮ ಗ್ರಾಮರನ್ನೆಲ್ಲ ಒಪ್ಪಿಸಿ, ಈ ನಾನು ಒಬ್ಬನೇ ಮಾಡಿಲ್ಲ, ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲರನ್ನೂ ಒಪ್ಪಿಸಿ ನಾನು ಈ ಬರ್ತ್ಡೇ ಆಚರಣೆ ಮಾಡಿದ್ದೀನಿ. ಅವ್ರಿಗೆ ಈ ನಮ್ಮ ಗ್ರಾಮದ ಪರವಾಗಿ ಹುಟ್ಟುಹಬ್ಬದ ಇನ್ನೊಂದ್ಸಲ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಅವರು ಯಾವತ್ತೂ ಹಿಂಗೆ ನಗ್ನಗ್ತಾ ಇನ್ನೊಂದು ಐವತ್ತು ವರ್ಷ ಹಂಗೆ ಹುಟ್ಟುಹಬ್ಬ ಮಾಡ್ಕೊಂಡು ನಮ್ಮ ಗ್ರಾಮದಲ್ಲಿ ಇನ್ನೂ ಬರ್ಲೇಬೇಕು. ಇಲ್ಲಿ ಇನ್ನ ಈ ತರ ಆಚರಣೆಗಳು ತುಂಬಾ ಮಾಡ್ಬೇಕು. ಏನು ಬಾಬಾ ಸಾಹೇಬ್ ಹೇಳಿದಾರೋ ಆ ಆಶಯಗಳನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆವಾಗ ನಮ್ಮ ಬಡ ಜನರ ಬಂಧುಗಳಿಗೆ ಏನು ಸಮಸ್ಯೆ ಬಂದ್ರು ಮೊದಲನಾಗಿ ನಿಂತಿರುವಂತ ವ್ಯಕ್ತಿ ನಮ್ಮ ಸಂಗಸಂದ್ರ ವಿಜಯಕುಮಾರ್ ಅಣ್ಣನ್ಗೆ ನಾನು ತುಂಬಾ ಚಿರಋಣಿಯಾಗಿರ್ತೀನಿ. ನನಗೆ ಎಷ್ಟೇ ಕಷ್ಟ ಬಂದ್ರು ನನ್ನ ಪ್ರಾಬ್ಲಮ್ ಜಾಸ್ತಿ ಸಾಲ್ವ್ ಮಾಡಿದ್ದಾರೆ. ಅದೇ ಪರವಾಗಿ ನಮ್ಮ ಗ್ರಾಮಸ್ಥರ ಪರವಾಗಿನೂ ನಮ್ಗೆ ನಾನೇನಾದ್ರೂ ಪ್ರಾಬ್ಲಮ್ಗಳಿದ್ರೆ ಸಾಲ ಮಾಡ್ತೀನಿ ಅಂತೇಳಿ ಇಷ್ಟು ಜನ ಇಲ್ಲಿ ಕರೆಸಿ ಇದು ಮಾತನಾಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಸಂಘಟನೆ ಜಿಲ್ಲಾ ಮುಖಂಡರಾಗಿರುವಂತಹ ಕಪ್ಪಲ್ಮಡುಗು ಶಂಕರಣ್ಣ ಬಂದಿದ್ದಾರೆ. ಹಂಗೆ ತಾಲೂಕು ಜಿಲ್ಲಾ ಮುಖಂಡರಾಗಿರುವಂತಹ ಪಾಯಸನಲ್ಲಿ ಜನಾರ್ದನ್ ಅವರು ಬಂದಿದ್ದಾರೆ. ಜಿಲ್ಲಾ ಮುಖಂಡರಾಗಿರುವಂತಹ ಕಸೂರಡ್ಡಲ್ಲಿ ರಾಜ್ಯ ಅಧ್ಯಕ್ಷರಾಗ ಜಿಲ್ಲಾ ಮುಖಂಡರಾಗಿರುವಂತಹ ಕಸೂರಡ್ಡಲ್ಲಿ ರಮೇಶ್ ಅವರು ಬಂದಿದ್ದಾರೆ. ಹಂಗೆ ಕನ್ನಡ ರಕ್ಷಾ ಸೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ರು ಮೊದಲನೇದಾಗಿ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಮೂರು ಒಂದು ಸೂತ್ರ ಕೊಟ್ಟಿದ್ರು. ಆ ಮೂರು ಸೂತ್ರ ಏನಂದ್ರೆ, ಯಾರು ಬಡವರು ವಿದ್ಯಾವಂತರ ವಿದ್ಯಾವಿಂದ ವಿದ್ಯಾವಿಂದ ವಂಚಿತರಾಗಿರ್ತಾರೋ ಅವ್ರಿಗೆ ಜ್ಞಾನ ಬರಬೇಕು ಅಂತ ವಿದ್ಯೆ ಮಾಡಬೇಕು. ಎರಡನೇದು, ಬಡವರೆಲ್ಲ ಸೇರಿ ನಾವು ಹೆಂಗ್ ಬದುಕಬೇಕು, ನಾವು ಈ ನಮ್ಮ ಹಕ್ಕುಗಳನ್ನ ಯಾವ ತರ ಪಡಿಬೇಕು ಅನ್ನೋದನ್ನ ಸಂಘಟನೆ ಕಟ್ಟಬೇಕು ಅಂತ ಹೇಳಿದ್ರು. ಮತ್ತೆ ಅದರ ಆ ಹಕ್ಕುಗಳನ್ನ ಪಡೆಯಕ್ಕೆ ನಾವು ಹೋರಾಡಬೇಕು ಅನ್ನೋ ಒಂದು ಮೂರು ಸೂತ್ರವನ್ನ ಕೊಟ್ಟಿದ್ದಾರೆ. ಆ ಮೂರು ಸೂತ್ರದಲ್ಲಿ ನಮ್ಮ ಸಂಗಸಂದ್ರ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರು ಕೂಡ ಆ ಮೂರು ಸೂತ್ರದನ್ನೇ ಆಯೋಜನೆ ಇಟ್ಕೊಂಡು ಅದನ್ನ ಪಾಲಿಸ್ಕೊಂಡು ಈಗ ಗಡ್ಡಂ ಚಿನ್ನೆಪಲ್ಲಿ ಅಂದ್ರೆ ಈ ಊರಿಗೆ ಬರ್ಬೇಕಂದ್ರೆ ಇವರು ನಮ್ಮ ರಾಜ್ಯಾಧ್ಯಕ್ಷರು ಇಲ್ಲಿ ಬರ್ಬೇಕಂದ್ರೆ ಒಂದು ಕಾರಣ ಇದೆ. ಇಲ್ಲಿ ಇಲ್ಲಿ ಒಂದು ಒಂದು ಘಟನೆ ಇಲ್ಲಿ ನಡೀತು. ಅದು ಯಾರ್ದು ಅಲ್ಲ, ನಮ್ಮ ವೆಂಕಟರಾಮರ್ದು. ನಮ್ಮ ವೆಂಕಟರಾಮ್ ಒಂದು ಜಮೀನು ಬೇರೆಯವರು ಅಕ್ವೇರ್ ಮಾಡ್ಕೊಂಡಿದ್ರು. ಆ ಅಕ್ವೇರನ್ನ ನಮ್ಮ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರು ಬಂದು ಇಲ್ಲಿ ಅದನ್ನ ಹೋರಾಡಿ ಅವರಿಗೆ ಕಾನೂನುಬದ್ಧವಾಗಿ ಬಿಡಿಸ್ಕೊಟ್ಟಿರೋ ಕಾರಣಕ್ಕೆ ನಮ್ಮ ತಾಲೂಕಿನ ತಾಲೂಕಿನ ಎಲ್ಲ ಟೀಮು ಇಲ್ಲಿಗೆ ಬಂದಿದೆ. ನಮ್ಮ ಸಂಗಸಂದ್ರ ವಿಜಯಕುಮಾರ್ ಅವರು ರಾಜ್ಯಾಧ್ಯಕ್ಷರ ಪರವಾಗಿ, ಅಂದ್ರೆ ಇವ್ರ ಪರವಾಗಿ ಇಲ್ಲಿ ಹುಟ್ಟುಹಬ್ಬ ಆಚರಣೆ ಆಗ್ತಾ ಇದೆ ಅಂದ್ರೆ ಅವರು ಈ ಈ ಗ್ರಾಮಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಷಯ ನಿಮ್ಗೆಲ್ಲ ಗೊತ್ತಾಗಿರ್ತದೆ. ಅದು ಬಿಟ್ಟು ಇಲ್ಲಿ ನಡೀತಕ್ಕಂಥ ಇನ್ನೂ ಬೇರೆ ಬೇರೆ ಅಹಿತಕರ ಘಟನೆಗಳು ನಡೀತಾ ಇದೆ. ಅದು ಕೂಡ ಅವರನ್ನ ಒಂದು ಸೂತ್ರಧಾರಿಯನ್ನ ಮಾಡ್ತಾ ಇದ್ದಾರೆ. ಆ ಸೂತ್ರಧಾರಿ ಏನಂದ್ರೆ, ಇಲ್ಲಿ ಬಡವರಿಗೆ ಏನ್ ತೊಂದರೆ ಬಂದಿದೆಯೋ ಆ ತೊಂದರೆಗಳನ್ನ ನಿವಾರಣೆ ಮಾಡೋಕೆ ಒಂದು ಪಣ ತೊಟ್ಟು ಅವರು ನಿಂತಿದ್ದಾರೆ. ಅದಕ್ಕೆ ನಮ್ಮ ಇವರು ನಮ್ಮ ಜಿ ಕೆ ವೆಂಕಟ್ರಾಮ್ ಸಂಘಟನಾ ಸಂಚಾಲಕರು. ಇವರು ಪ ಇವರು ಇಲ್ಲ ವಿಜಯಣ್ಣನ ಊರಿಗೆ ಬರ್ ಊರಿಗೆ ಕರ್ಸ್ಕೊಂಡೋಗಿ ಅಲ್ಲಿ ಊರಲ್ಲಿ ಈ ನಮ್ಮ ಸಂಘಟನೆ ಅಂದ್ರೆ ಏನು, ಇದು ಸಂಘಟನೆಯಿಂದ ನಾವು ಏನು ಪಡಿಬೋದು, ಏನನ್ನ ಸಾಧಿಸ್ಬೋದು ಅನ್ನೋ ವಿಷಯನ ಗ್ರಾಮಸ್ಥರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ವಿಷಯಕ್ಕೆ ನಮ್ಮ ಸಂಸದರ ವಿಜಯಕುಮಾರ್ ಅವರನ್ನ ಬರ್ತ್ಡೇಯನ್ನ ನಮ್ಮ ಗಡ್ಡಂ ಚಿನ್ನಪಲ್ಲಿಯಲ್ಲಿ ನಡ್ಸಕ್ಕೆ ಎಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು ಮತ್ತೆ ಮಕ್ಕಳು ಮತ್ತೆ ಎಲ್ಲ ತಾಯಂದಿರು ಕೂಡ ಒಂದು ಹುಮ್ಮಸ್ಸಿಂದ ಇಲ್ಲಿ ಬಂದಿದ್ದೀರಿ. ಆದ್ರಿಂದ ಈ ಸಂಘಟನೆ ಹಿಂಗೆ ಮುಂದುವರಿಬೇಕಾದ್ರೆ ನೀವು ಕೂಡ ಈ ಸಂಘಟನೆಯನ್ನ ಸೇರ್ಬೇಕು. ಯಾಕೆ ಸೇರ್ಬೇಕಂದ್ರೆ ಏನೇ ಒಂದು ನಾವು ಕಾನೂನುಬದ್ಧವಾಗಿ ಪಡಿಬೇಕಾದ್ರೆ ಅದು ನಾವು ಹೋರಾಟದಿಂದನೇ ಪಡಿಬೇಕು. ಹೋರಾಟ ಬಿಟ್ಟು ನಾವು ಎಲ್ಲೂ ಏನು ಮಾಡೋಕ್ಕಾಗಲ್ಲ. ನಾವು ಸಿಂಗಲ್ ಆಗಿ ಯಾರೋ ಒಬ್ಬರ ಹತ್ರ ಹೋಗಿ ನಾವು ಮಾತಾಡಿದ್ರೆ ಅವರು ನಮ್ಮನ್ನ ಒಂಥರ ಹೀಯಾಳ್ಸಿ ಅವರ ನಮ್ಮನ್ನ ಕಡೆಗಣಿಸಿ ನಮ್ಮನ್ನ ಒಂದ್ ಕಳಿಸ್ತಾರೆ. ಅದೇ ಒಂದು ಸಂಘಟನೆಯಿಂದ ಸಂಘಟನೆಯಿಂದ ಏನೇ ಒಂದು ಕೆಲಸ ಮಾಡಿದ್ರೆ ಎಲ್ರಿಗೂ ಸರ ಭಯ ಬರ್ತದೆ. ಓ, ಅವ್ರ ಸಂಘಟನೆ ಅವರು ಇದ್ದಾರೆ, ಅವರು ಕಾನೂನುಬದ್ಧವಾಗಿ ಏನ್ ಬೇಕಾದ್ರೂ ಹೋರಾಡಕ್ ಸಿದ್ಧ ಇದ್ದಾರೆ ಅನ್ನೋ ಒಂದು ವಿಷಯ ಈ ಗ್ರಾಮಸ್ಥರಿಗೆ ಗೊತ್ತಿದೆಯಾ ಅಂತ ನನಗೆ ತಿಳಿದು ಬರ್ತಾ ಇದೆ. ಆದ್ರಿಂದ ನಮ್ಮ ಸಂಗಸಂದ್ರ ವಿಜಯಕುಮಾರ್ ಅವರ ಹುಟ್ಟುಹಬ್ಬವನ್ನ ಈ ಗಡ್ಡಂ ಚಿನ್ನೆಪಲ್ಲಿಯಲ್ಲಿ ಮಾಡ್ತಕ್ಕಂತ ಒಂದು ವಿಷಯ ನನಗೆ ಬಹಳ ಸಂತೋಷವಾಗಿದೆ. ಮತ್ತು ನಿಮ್ಮ ಆಶೀರ್ವಾದ ಕೂಡ ಅವರ ಮೇಲೆ ಇರೋದ್ರಿಂದ ಅವರು ಬಹುಶಃ ಇಲ್ಲಿಗೆ ಬಂದಿರೋದು. ನಿಮ್ಮ ಆಶೀರ್ವಾದ ಇಲ್ಲಿದ್ದ ಇಲ್ದಿದ್ರೆ ಅವ್ರು ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ಈ ಟೈಮಲ್ಲಿ ಅವ್ರು ಬಂದಿದ್ದಾರೆ ಅಂದ್ರೆ ಈ ಗಡ್ಡಂ ಚಿನ್ನಪಲ್ಲಿ ಅಂದ್ರೆ ಬಡವರ ಒಂದು ಆ ಭಾವನೆ ಅವ್ರಿಗೆ ಅರ್ಥ ಆಗಿದೆ. ನಿಮ್ಮ ಆಶೀರ್ವಾದ ಅವ್ರಿಗಿದೆ ಅಂತ ಈ ಮೂಲಕ ನಮ್ಮನ್ನ ನಿಮಗೆ ನಿಮಗೆ ತಿಳಿಸ್ ತಿಳಿಸ್ತಾ ಈ ನಾಲ್ಕು ಮಾತನ್ನ ಆಡ್ಕೊಡಕ್ಕೆ ಅವಕಾಶ ಕೊಟ್ಟ ನಮ್ಮೆಲ್ಲರಿಗೂ ವಂದಿಸಿ ಜೈ ಭೀಮ್ ಹೇಳ್ತಾ ಇದ್ದೀನಿ.